ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಕಾಮಿಡಿ ಕಿಲಾಡಿ ಮನು ಮಡೆನೂರು ಮಾತಾಡ್ತಾ ಇದ್ದೀನಿ. ವಿಷಯ ಏನಪ್ಪಾ ಅಂತಂದ್ರೆ ತುಂಬಾ ಸಂತೋಷದ ವಿಚಾರ. ಪ್ರಕರಣ ತನಿಖಾ ಹಂತದಲ್ಲಿದೆ. ಈಗ ಈ ಸಿನಿಮಾ ರಿಲೀಸ್ ಆಗೋ ಹಂತದಲ್ಲಿದೆ. ತುಂಬಾ ಖುಷಿ ಆಗುತ್ತೆ. ಇದರಲ್ಲೆಲ್ಲ ನಮ್ಮ ಸ್ನೇಹಿತರು, ನಮ್ಮ ಬ್ರದರ್ಸ್ ಎಲ್ಲರೂ ಕೂಡ ಎಲ್ಲರ ಒಟ್ಟಿಗೆ ಆ, ರಂಗಭೂಮಿ ಕಲಾವಿದರು ಎಲ್ಲರೂ ಸೇರ್ಕೊಂಡು ಈ ಸಿನಿಮಾನ ಮಾಡಿದ್ದಾರೆ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋ ಸಿನಿಮಾ. ಇದರಲ್ಲಿ ಆಕ್ಟ್ ಮಾಡಿರೋರು, ನಿರ್ದೇಶನ ಮಾಡಿರೋರು ಎಲ್ಲ ನಮ್ಮ ಜೊತೆಯಲ್ಲಿ ಜರ್ನಿ ಮಾಡಿ ಕಷ್ಟಪಟ್ಟು ಬಂದಿರೋರೇ ಮಾಡಿದ್ದಾರೆ. ಅದಕ್ಕಾಗಿ ಅವ್ರಿಗೆಲ್ರಿಗೂ ಒಳ್ಳೇದಾಗಬೇಕು, ನಮಗೂ ಒಳ್ಳೇದಾಗಬೇಕು. ಹಾಗೆ ಇದಕ್ಕೆ ಡೈರೆಕ್ಷನ್ ಮಾಡಿರೋರು ಸುಂದರ್ ಅವರು, ನಿರ್ಮಾಣ ಮಾಡಿರೋರು ನಮ್ಮ ಚಿಂತನ್ ಅವರು. ಫಸ್ಟ್ ಸಿನಿಮಾ ಲಾಂಚ್ ಆಗ್ತಾ ಇದೆ ಇದು. ಈ ಸಿನಿಮಾಯಿಂದ ಸುಮಾರು ಸಿನಿಮಾ ಲಾಂಚ್ ಆಗೋವಷ್ಟು ಆ ಭಗವಂತ ಒಳ್ಳೇದ್ ಮಾಡ್ಲಿ. ಟ್ರೈಲರ್ ನೋಡಿದೆ, ನಿಜವಾಗ್ಲೂ ಖುಷಿ ಆಯ್ತು. ಈ ತರ ಕ್ರೈಮು, ಸಸ್ಪೆನ್ಸ್, ಥ್ರಿಲ್ಲರು ಬರ್ತಿದೆ. ಬಟ್ ಇದೇನೋ ಒಂದ್ ಸ್ವಲ್ಪ ವಿಶೇಷವಾಗಿ ಅಂತ ಅನಿಸ್ತು. ಅದ್ರಲ್ಲಿ ಬೇರೆ ನಮ್ಮ ಆ, ಗಣಪ ಸರ್ ಗುರುಗಳು, ಅವರು ಶಿಷ್ಯಂದ್ರೆ ಸುಮಾರು ಜನ ಇದರಲ್ಲಿ ಆಕ್ಟ್ ಎಲ್ಲ ಮಾಡಿರೋದ್ರಿಂದ ಅವ್ರ ಶಿಷ್ಯನು ನಾನು ಕೂಡ. ಹಾಗಾಗಿ ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೀವು ಕನ್ನಡಿಗರು ಎಲ್ಲರೂ ಕೂಡ ಈ ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಿ, ಎಲ್ಲರೂ ಆಶೀರ್ವಾದಿಸಿ, ಪ್ರೋತ್ಸಾಹಿಸಿ, ಹರಸಿ ಅಂತ ಕೇಳ್ಕೊತೀನಿ. ಒಳ್ಳೇದಾಗ್ಲಿ. ಪ್ರಕರಣ ತನಿಖೆ ಹಂತದಲ್ಲಿದೆ ಈ ಸಿನಿಮಾಕ್ಕೆ. ಒಳ್ಳೇದಾಗ್ಲಿ.